Hello, good morning, ನಮಸ್ಕಾರ ಎಲ್ರಿಗೂ. ನಾಗರಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾಗ ಚತುರ್ಥಿ. ನಮ್ಮ ಮನೆಗಳಲ್ಲೆಲ್ಲ ನಾಗ ಚತುರ್ಥಿ ಅಂದರೆ ನಾವು ನಾಗಪ್ಪನಿಗೆ ಹಾಲು ಎರೆಯೋ ಪದ್ಧತಿ. ಹಾಗೆ ನಾವು ಹುತ್ತಕ್ಕೆ ಹೋಗಿ ಹಾಲೆಲ್ಲ ಎರೆಯಲ್ಲ, ನಾವು ಹಾಲು ಎರೆಯೋ ಮನೆಯಲ್ಲಿ ಬೆಳ್ಳಿ ನಾಗಪ್ಪನಿಗೆ ಹಾಲೆರೆಯೋದು. ಸೊ ಜೋಡಿಸ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದು ಈಗ ಒಂದೊಂದೇ ಒಂದೊಂದೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಗಳಿ ತಂಬಿಟ್ಟು ಉಂಡೆ ನೈವೇದ್ಯಕ್ಕೆ ಎಲ್ಲ ರೆಡಿ ಆಯಿತು. ಬನ್ನಿ ಹಬ್ಬನ ಒಟ್ಟಿಗೆ ಮಾಡೋಣ. vlogನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಇಲ್ಲಿ ನೋಡ್ಬೋದು, ಹುರುಳಿಕಾಳು ನೆನೆಸಿದ್ನಲ್ಲ, ಹುರುಳಿಕಾಳನ್ನ ಇವಾಗ ಬೇಲಿಗೆ ಇಡ್ತೀನಿ. ಇದು ಬೆಂದ ನಂತರ ಪೂಜೆಗೆ ಸ್ವಲ್ಪ ತಗೋತೀನಿ. ಹಾಗೆ ಉಳಿದಿದ್ದನ್ನು ನಾನು ಇವಾಗ ತೊಕ್ಕು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೂ, ನೋಡಿ. ಹಲೋ, ಬನ್ನಿ ಪೂಜೆ ಮಾಡೋಣ. ಹಬ್ಬದ ಪ್ರಯುಕ್ತ ನಿನ್ನೆ ನನಗೆ ವಿಡಿಯೋ ಹಾಕ್ಲಿಕ್ಕೆ ಆಗಲೇ ಇಲ್ಲ. ಅಡುಗೆ ಪೂಜೆ ಅಂದ್ಕೊಂಡು ತುಂಬಾ ಲೇಟ್ ಆಗೋಯ್ತು, ವಾಯ್ಸ್ ಓವರ್ ಕೂಡ ಮಾಡಲಿಕ್ಕಾಗಲಿಲ್ಲ. ಸೊ ಅದೇ ಹಬ್ಬದ ವಿಡಿಯೋನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾಗರಪಂಚಮಿ ಪ್ರತಿಯೊಬ್ಬರೂ ಆಚರಿಸುವಂಥ ಹಬ್ಬ. ಕೆಲವರು ಗಣೇಶ ಚತುರ್ಥಿ ದಿನ ಹಾಲಾಕ್ತಾರೆ, ಇನ್ನು ಕೆಲವರು ನಾಗ ಚತುರ್ಥಿಗೆ ಹಾಲಾಕ್ತೀವಿ ನಾವೆಲ್ಲ, ಇನ್ನು ಕೆಲವರು ನಾಗರ ಪಂಚಮಿಗೆ ಹಾಲಾಕ್ತಾರೆ. ಹೀಗೆ ಇನ್ನು ಕೆಲವರು ಕೆಲವೊಂದು ಸಂದರ್ಭಗಳು ಮಿಸ್ ಆದರೆ ಇಡೀ ಶ್ರಾವಣದಲ್ಲಿ ಯಾವುದಾದ್ರೂ ಒಂದು ಸೋಮವಾರನ ಆಯ್ಕೆ ಮಾಡಿ ಅವತ್ತು ಹಾಲೆರೆಯೋದಿದೆ. ಹುತ್ತಕ್ಕೆ ಹಾಲೆರಿತಾರೆ, ದೇವಸ್ಥಾನಕ್ಕೆ ಹೋಗಿ ನಾಗರಕಲ್ಲಿಗೆ ಹಾಲೆರಿತಾರೆ, ಮಣ್ಣಿನ ನಾಗಪ್ಪನ ಮಾಡಿ ಅದಕ್ಕೆ ಹಾಲೆರಿತಾರೆ. ಸೊ ನಮ್ಮ ಮನೇಲಿ ಬೆಳ್ಳಿ ನಾಗಪ್ಪನಿಗೆ ಹಾಲೆರೆಯೋದು ಪದ್ಧತಿ ಹಾಗೆ ನಡೆಸ್ಕೊಂಡು ಬಂದಿದ್ದೀವಿ. ಇದು ಒಂದು ಬೆಂಚನ್ನ ನಾನು ಈ ಮನೆ ಕನ್ಸ್ಟ್ರಕ್ಷನ್ ನಡೆಯುವಾಗಲೇ ನಾನು ಮಾಡಿಸಿಟ್ಕೊಂಡಿದ್ರಿಂದ ನನಗೆ ಪೂಜೆಗಳಿಗೆ ಅನುಕೂಲ ಆಗುತ್ತೆ. ಪೂಜೆಗಳು ಮಾಡೋ ಸಂದರ್ಭದಲ್ಲಿ ಈ ಬೆಂಚಿನೊಂದನ್ನು ಎಕ್ಸ್ಟ್ರಾ ಇಟ್ಕೊಂಡ್ರೆ ಚಿಕ್ಕ ಚಿಕ್ಕ ಹಬ್ಬಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ಬಗ್ಗೆ ನೀವು ಕೇಳೇ ಕೇಳ್ತೀರಾ, ನನಗೆ ಗೊತ್ತು. ಇದು ಇಳಕಲ್ ಸಂಗೀತನ ಹತ್ರ ತೊಗೊಂಡಂಥ ಇಳಕಲ್ ಸೀರೆ. ತುಂಬ ದುಬಾರಿ ಅಲ್ಲ ಸೀರೆ, ತುಂಬ ಅಂದರೆ ಈ ಒಂದು ಕಾಂಟ್ರಾಸ್ಟು ಕಲರು ತುಂಬ ಚೆನ್ನಾಗಿರೋಂಥ ಸೀರೆ. ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನನಗೂ ಅಂದ್ಕೊಂಡಿಲ್ಲ. ಬಿಜಾಪುರಕ್ಕೆ ಹೋದಾಗ ನಾನೇ ಆಯ್ಕೆ ಮಾಡ್ಕೊಂಬಂದಂಥ ಸೀರೆ. ಸೊ ಕೇಳ್ತೀರಾ, ಅದಕ್ಕೆ ಮೊದಲೇ ನಾನೇ ಹೇಳ್ತಾ ಇದ್ದೀನಿ. ಭಾನುವಾರ ಅಂದರೆ ಚತುರ್ಥಿಯ ಇಂದಿನ ದಿನ ರೊಟ್ಟಿ ಹಬ್ಬ ಅಂತ ದಾವಣಗೆರೆ ಸೈಡ್ ಮಾಡ್ತಾರೆ. ಅವತ್ತು ರೊಟ್ಟಿ ಪಲ್ಯಗಳು ಎಲ್ಲ ಮಾಡಿಕೊಂಡು ನಾಗಪ್ಪನಿಗೂ ರೊಟ್ಟಿ ಹಬ್ಬನೇ ಅವತ್ತು. ಇನ್ನು ಚತುರ್ಥಿ ದಿನ ನಾವು ನಾಗಪ್ಪನಿಗೆ ಹಾಲೆರೆಯೋ ದಿನ ದೇವರಿಗೆ ಚಿಗಳಿ ತಂಬಿಟ್ಟು ಅಂದರೆ ಎಲ್ಲ ರೀತಿಯ ಉಂಡೆಗಳನ್ನು ಮಾಡಿ ಇಟ್ಕೊಳ್ತೀವಿ. ಪ್ರತಿ ವರ್ಷ ಡೀಟೇಲಾಗಿ ನಾನು ಜೋಡಿಸ್ಕೊಳ್ಳೋದ್ರಿಂದ ಎಲ್ಲ ತೋರಿಸ್ತಾ ಇದ್ದೆ. ಈ ಸಲ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿದ ಮೇಲೆ ಜೋಡಿಸ್ಬೇಕಿತ್ತು, ಹಾಗಾಗಿ ಏನನ್ನೂ ನಾನು ಹಿಂದಿನ ದಿನ ರೆಕಾರ್ಡ್ ಮಾಡಿಟ್ಟಿಲ್ಲ. ಇದು ಹಬ್ಬದ ದಿನವೇ ನಾನು ಪ್ರತಿಯೊಂದನ್ನು ಜೋಡಿಸ್ಕೊಂಡು ಮಾಡಿದ್ದು. ಜೋಳದ ಹುರಿದ್ರೆ ಜೋಳದ ಹರಳು ಅಂದರೆ ಪಾಪ್ಕಾರ್ನ್ ಆಗುತ್ತಲ್ಲ, ಆ ಥರ ಜೋಳನೂ ಕೂಡ ಪಾಪ್ ಆಗುತ್ತೆ. ಆ ಜೋಳದ ಹರಳು, ಬೇಯಿಸಿರುವಂಥ ಹುರುಳಿಕಾಳು, ನಿಮಗೆ ಮುಂಚೆನೇ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ದೆ, ಹುರುಳಿಕಾಳು ಬೇಯಿಸಿಟ್ಕೊಂಡಿದ್ದೆ. ಆ ಬೇಯಿಸಿರೋ ಹುರುಳಿಕಾಳನ್ನು ಕೂಡ ನಾಗಪ್ಪನಿಗೆ ನಾವು ಇವತ್ತು ಬಳಸ್ತೀವಿ. ಹಾಗೆ ಇನ್ನೊಂದು ಕಡಲೆಕಾಳು, ನೆನೆಸಿದಂಥ ಕಡಲೆಕಾಳು. ನಾಗಪ್ಪನಿಗೆ ವಿಶೇಷವಾಗಿ ಈ ರೀತಿ ಜೋಡಿಸ್ಕೊಂಡೆ ನಾವು ಹಬ್ಬಗಳನ್ನು ಮಾಡೋದು. ಅಕ್ಷತೆ, ಗಂಧ, ಹೂವು, ಕುಂಕುಮ ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಿಗೆ ಅದನ್ನು ಬಳಸೇ ಬಳಸ್ತೀವಿ. ನಾಗಪ್ಪನಿಗೆ ಮಾತ್ರ ಹಾಲು, ತುಪ್ಪ, ಅಂದರೆ ಅದಕ್ಕೆ ಒಂಚೂರು ದೇಸಿ ಹಸುವಿನ ಹಾಲು, ಒಂಚೂರು ತುಪ್ಪ ಹಾಕಿ ನಾವು ಅದನ್ನು ನಾಗಪ್ಪನಿಗೆ ಹೆರಿಬೇಕಾಗತ್ತೆ. ಹಾಗೆ ಹುರುಳಿಕಾಳು, ಜೋಳದ ಹರಳು, ಕಡಲೆಕಾಳನ್ನು ಇಟ್ಕೊಂಡಿದ್ದೀನಿ ನಾನು ಇಲ್ಲಿ ತಟ್ಟೆಯಲ್ಲಿ. ಹಾಗೆ ಒಂದು 5 ಫಲತಾಂಬೂಲ, ಅಂದರೆ ಉಡಿನ ಮಾಡಿಟ್ಟಿದ್ದೀವಿ. ಉಡಿ ಅಂತಲೇ ನಾವು ಹೇಳೋದು, ಅದನ್ನೇ ಹೇಳ್ತೀನಿ ನಾನೀಗ. ಉಡಿನ ಮಾಡಿಟ್ಟಿದ್ದೀನಿ. ನಾಗಪ್ಪನಿಗೆ ಒಂದು ಉಡಿ ಅಂತ ಎತ್ತಿಟ್ಟರೆ ಇನ್ನು 4 ನಾನು, ನಮ್ಮ ಮನೆಯವರು, ಇನ್ನು ಯಾರಾದರೂ ಬರ್ತಾರಲ್ಲ ಇವತ್ತು ಮನೆಗೆ, ಅವ್ರಿಗೊಂದು 5 ಜನ, ಅಂದರೆ 5 ಜನಕ್ಕೆ ನಾವು ಉಡಿ ಕೊಟ್ಟರೆ ಇವತ್ತು ಹಬ್ಬ ಮುಗೀತು ನಮಗೆ. ನಾಗಪ್ಪನಿಗೆ 2 ಪುಟ್ಟದಾಗಿ ತುಪ್ಪದ ದೀಪ ಹಚ್ಚಿದ್ದೀನಿ. ದೇವರಿಗೆ 2 ದೀಪ ಹಾಗೂ ಉಡಿ ಜೋಡಿಸುವಾಗಲೂ ಕೂಡ 2 ಬಾಳೆಹಣ್ಣು, ಎಲೆ, ಅಡಿಕೆ, ಒಂದು ನಾಣ್ಯ, ಹಾಗೆ ಕಡಲೆಕಾಳು, ಚಿಗಳಿ ತಂಬಿಟ್ಟು, ನಾವೇನು ಉಂಡೆಗಳನ್ನು ನಾಗಪ್ಪನಿಗೆ ಇಡ್ತೀವಲ್ಲ ಆ ಎಲ್ಲ ಉಂಡೆಗಳನ್ನು ನಾವು ಇವತ್ತು ಫಲತಾಂಬ ಅಂದರೆ ಉಡಿಯಲ್ಲಿ ಇಟ್ಟು ಕೊಡ್ತೀವಿ. ಹಾಗೆ ಈಗ ಬೇಗ ಸ್ಟೆನ್ಸಿಲ್ಸ್ನ ಬಳಸಿ ಪಟ್ಟಂತ ರಂಗೋಲಿ ಹಾಕೋತೀನಿ, because ಈಗ ಅರ್ಜೆಂಟ್ಗೆ ನಾನು ಇವಾಗ ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ರಂಗೋಲಿನ ಹಾಕ್ಕೊಂಡ್ಬಿಡ್ತೀನಿ ಸ್ಟೆನ್ಸಿಲ್ಸ್ ಬಳಸಿ. ಹಾಗೆ ನಾಗಪ್ಪನಿಗೆ ನಾವು ಬೆಳ್ಳಿ ನಾಗರ, ಬಂಗಾರದ ನಾಗರ ಅಂತ ಹೇಳ್ತೀವಿ. ಅಂದರೆ ಬೆಳ್ಳಿ ನಾಗರ, ಬಂಗಾರದ ನಾಗರ ಅಂತ ನಮಗಿಲ್ಲಿ ಬಂಗಾರದ ಅಂಗಡಿಯಲ್ಲಿ ಸಿಕ್ಕುತ್ತೆ. ತೆಳುವಾಗಿ ಕಡ್ಡಿ ಥರ ಇರುವಂಥ 2 ನಾಗಪ್ಪನ ಕೊಡ್ತಾರೆ. ಅದನ್ನು ನಾವು ಹತ್ತಿಯನ್ನು ಬಳಸಿ ನಮ್ಮ ಮನೇಲಿರೋ ಬೆಳ್ಳಿ ನಾಗಪ್ಪನಿಗೆ ಅದನ್ನು ನೀರಲ್ಲಿ ಅದ್ದಿ ಅಂಟಿಸಿ ಅದಕ್ಕೆ ಗಂಧ, ಕುಂಕುಮ ಹಚ್ಚಿ ನಾವು ಅದಕ್ಕೆ ಒಂದು ಕಂಕಣ, ನಾಗರೆಳೆ ಅಂತ ಕಟ್ತೀವಲ್ಲ ನಾಗರೆಳೆ, ಅದಾದ ನಂತರ ಒಂದು ಕಂಕಣ, ಹಾಗೆ ಗೆಜ್ಜೆ ವಸ್ತ್ರ, ತುಂಬ ಮುಖ್ಯವಾಗಿ ಗೆಜ್ಜೆ ವಸ್ತ್ರ. ನಾನು ಮುಂಚೆ ಎಲ್ಲ ಈ ಮಾಮೂಲಾಗಿ ಸಿಗುವಂಥ ಗೆಜ್ಜೆ ವಸ್ತ್ರನೇ ನಾನು ಬಳಸ್ತಾ ಇದ್ದೆ. ನನಗೆ ಇತ್ತೀಚೆಗೆ ಸಜೆಸ್ಟ್ ಮಾಡಿ ಕೆಂಪು ಗೆಜ್ಜೆ ವಸ್ತ್ರನ ಬಳಸಬಾರ್ದು ನಾಗಪ್ಪನಿಗೆ ಅಂತ ಹೇಳಿದ್ಮೇಲೆ ನಾನು ಕೂಡ ಕೆಂಪು ಗೆಜ್ಜೆ ವಸ್ತ್ರನ ಬಿಟ್ಟು ಬರೀ ಅರಿಶಿನ ಹಚ್ಚಿದ ಗೆಜ್ಜೆ ವಸ್ತ್ರನ ನಾಗಪ್ಪನಿಗೆ ಬಳಸೋಕೆ ಶುರು ಮಾಡಿದ್ದೀನಿ. ಹೀಗೆ ಅಲ್ವಾ, ಒಂದೊಂದು ಕಡೆ ಒಂದೊಂದು ವಿಶೇಷವಾದ ಆಚರಣೆಗಳು, ಒಬ್ಬೊಬ್ಬರಿಂದ ಒಂದೊಂದು ವಿಶೇಷತೆಗಳನ್ನು ನಾವು ಕಲಿತಾ ಹೋಗ್ತೀವಿ. ನಾನಂತೂ ಪೂಜೆ ವಿಷಯದಲ್ಲಿ ಅದೆಷ್ಟು ಕಲ್ತಿದ್ದೀನೋ ಭಗವಂತನಿಗೆ ಗೊತ್ತು. ರುದ್ರಣ್ಣಮ್ಮ ಇವತ್ತು ನೋಡ್ತಾ ಇದ್ದರೆ ನೀವು, ಅವರು ನನ್ನ ಸಬ್ಸ್ಕ್ರೈಬರು, ಯಾವಾಗಲೂ ನನಗೆ ಏನಾದರೂ ಒಂದು ಸಜೆಷನ್ ಕೊಡ್ತಾ ಇರ್ತಾರೆ, ಹೀಗೆ ಮಾಡು ಹಾಗೆ ಮಾಡು ಅಂತ. ಮೊನ್ನೆ ಈವೆಂಟಿಗೆ ಕೂಡ ಬಂದಿದ್ದರು. ಬಂದಾಗ ನನ್ನ ಭೇಟಿ ಮಾಡಿ, ನಾನು ನಿಂಗೆ ಏನೋ ಹೇಳಬೇಕು, ನೀನು ತಪ್ಪು ತಿಳ್ಕೊಬೇಡಮ್ಮ ಅಂದರು. ಇಲ್ಲಮ್ಮ, ನೀವು ಯಾವ್ದು ಹೇಳಿದ್ರು ನಾನು ಇಲ್ಲಿ ತನಕ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ನೀವು ಹೇಳಿ ಅಂದೆ. ನೀನು ವಾಚ್ ಹಾಕ್ಕೊಂಡು ಪೂಜೆ ಮಾಡಬೇಡ, ಎರಡು ಕೈಗೂ ಎರಡೆರಡು ಬಳೆ ಹಾಕ್ಕೊಂಡು ಪೂಜೆ ಮಾಡು ಅಂದರು. ಡೆಫಿನೆಟ್ಲಿ ಹಾಗೆ ಮಾಡ್ತೀನಿ, ಇನ್ನು ಮುಂದಕ್ಕೆ ನಾವು ವಾಚ್ ಹಾಕ್ಕೊಂಡು ಪೂಜೆ ಮಾಡಲ್ಲ ಅಂತ ಹೇಳಿ ಅಂದರೆ ಅಫ್ಕೋರ್ಸ್ ಇದನ್ನು ಬೇರೆ ರೀತಿಯಲ್ಲಿ ತಗೊಳ್ಳೋರು ಏನಂತಾರೆ, ಅದು ತಪ್ಪೇನಿದೆ ಅಂತ. ಹೌದು, ತಪ್ಪಿಲ್ಲ, ತಪ್ಪಂತ ನಾನು ಹೇಳ್ತಾ ಇಲ್ಲ ಇಲ್ಲಿ, ಒಂದು ಸಜೆಷನ್ ಅವ್ರ ಕಡೆಯಿಂದ. ಯಾಕಂದರೆ ಮುಂಚೆ ಎಲ್ಲ ಲೆದರ್ ವಾಚಸ್ ಬರ್ತಾಯಿತ್ತು, leather watches, pure leather watch ಎಲ್ಲ ಬರ್ತಾಯಿತ್ತಂತೆ, ಸ್ಟ್ರ್ಯಾಪು ಅದೆಲ್ಲ ನಾವು ಬಳಸಬಾರ್ದು ಅಂತಿತ್ತಲ್ಲ. ಹಾಗಾಗಿ ಅದೇ ಒಂದು ನಡ್ಸ್ಕೊಂಡು ಬಂದಿದ್ದಾರೆ, ಲೆದರ್ ವಾಚಸ್ನ ನಾವು ಬಳಸಬಾರ್ದು ಅಂತ. ನಾನು ಕೂಡ ಅದನ್ನೇ ಪಾಲಿಸೋ ಒಂದು ನಿಟ್ಟಿನಲ್ಲಿ ಇವತ್ತು ನಾನು ನೆನ್ಪಿಟ್ಕೊಂಡು ವಾಚ್ ಹಾಕ್ಕೊಳ್ಳೋದು, ಇವತ್ತಂತಲ್ಲ, ಇತ್ತೀಚೆಗೆ ಅವ್ರು ಹೇಳಿದ ಮೇಲೆ ನಾನು ವಾಚ್ ಹಾಕ್ಕೊಂಡು ಪೂಜೆ ಮಾಡ್ತಾನೇ ಇಲ್ಲ. ಸೊ ದೀಪ ಎಲ್ಲ ಹಚ್ಚಿಟ್ಕೊಂಡು ನಾಗರೆಳೆ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ದೇವರಿಗೆ 5 ಉಡಿ ಜೋಡಿಸಿಟ್ಟು ನಾನು ಪೂಜೆನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಮ್ಮ ಹಿತ್ತಲಲ್ಲೇ ಬೆಳೆದಂಥ ದಾಸವಾಳದ ಹೂವುಗಳನ್ನೆಲ್ಲ ಇಟ್ಟು, ಆ ನಂತರ ಒಂದೆರಡು ಶಾವಂತಿಗೆ ಹೂವು ಇಡಲೇಬೇಕು. ಏನಂದರೆ ಆ ಹೂವು ತಂದು ಕೊಂಡ್ಕೊಂಬಂದು ಒಂದು 4 ಹೂವು ಇಟ್ಟಾಗ ಮಧ್ಯದಲ್ಲಿ ಏನೋ ಹೈಲೈಟ್ ಕಂಡಂಗೆ ಕಾಣುತ್ತೆ. ಸೊ ಇವತ್ತು ಹಬ್ಬ ಅಂತೇಳಿ ಅದು ಸ್ವಲ್ಪ ಹೂವು ತರಿಸಿದ್ದೆ. ಬೇಕಾದಷ್ಟು ಹೂವು ನಮ್ಮ ಗಾರ್ಡನಲ್ಲೇ ಬೆಳೆದ್ರೂ ಕೂಡ ಅದು ಒಂದು 4 ಹೂವು ಇರಲಿ ಅಂಥೇಳಿ ನಾನು ತರಿಸಿದ್ದೆ. ಸೊ ಕರ್ಕೆ ಪತ್ರೆ, ತುಳಸಿ ಪತ್ರೆ ಎಲ್ಲ ತೊಗೊಂಡು ಬಂದಿದ್ದೆ ನಾನು. ನಾನೇ ಹೋಗಿ ಎಲ್ಲ ತೊಗೊಂಬಂದಿದ್ದರಿಂದ ಮಿಸ್ ಮಾಡಿದೆ ಮಾವಿನ ಎಲೆ. ಇವತ್ತು ಬಾಗಿಲಿಗೆಲ್ಲ ಮಾವಿನ ಎಲೆನೆಲ್ಲ ಸಿಕ್ಸ್ತೀವಲ್ವ, ತೋರಣ ಕಟ್ಟಬೇಕು. ಹಂಗೆ ನೋಡಿಕೊಂಡ್ರೆ ತೋರಣನೇ ಇತ್ತೀಚೆಗೆ ಮಾಡೋದೇ ಬಿಟ್ಬಿಟ್ಟಿದ್ದೀವಿ ಎಲ್ಲರೂ. ತೋರಣ ಅಂದರೆ ಹಬ್ಬಗಳು ಬಂದಾಗ ಮಾತ್ರ ತೋರಣ, ಇಲ್ಲಾಂದರೆ ಮಾವಿನ ಸೊಪ್ಪು ತಂದು ಕುಚ್ಚುಗಳನ್ನು ಸಿಕ್ಸ್ಬಿಡೋದು ಬಾಗಿಲಿಗೆ. ಈಗ ಏನಂದರೆ ಅಡುಗೆಗೆ, ಇವತ್ತು ಅಡುಗೆಗೆ ನಮ್ಮ ಮನೇಲಂತಲ್ಲ, ನಾವು ಯಾರೂ ಕೂಡ ನಮ್ಮ ಫ್ಯಾಮಿಲಿಯಲ್ಲಿ ಹಂಚನ್ನಿಡಲ್ಲ. ಹಂಚಿಡೋದು ಅಂತಂದರೆ ರೊಟ್ಟಿ, ಚಪಾತಿ ಈ ಥರ ಏನೂ ಮಾಡಲ್ಲ. ಏನಿದ್ರೂ ಇವತ್ತು ಫಲಾರ ಥರ ತಿಂಡಿಗಳು, ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಈ ಥರನೇ ಹೆಚ್ಚು ಮಾಡ್ಕೊಳ್ಳೋದು. ಹಾಗಾಗಿ ಇವತ್ತು ನಮ್ಮ ಮನೇಲಿ ರೊಟ್ಟಿ, ಚಪಾತಿ, ಮುದ್ದೆ ಎಲ್ಲ ನಿಷಿದ್ಧ. ಇವತ್ತು ನಾವು ಹುರುಳಿಕಾಳನ್ನ ನೆನೆಸಿದ್ನಲ್ಲ, ಆ ಹುರುಳಿ ತೊಕ್ಕನ್ನು ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ನಾ ಏನು ಮಾಡಿದ್ದೀನಿ ಅಂತ. ನಮ್ಮ ಭಾಗ್ಯ ಗೆಜ್ಜೆ ವಸ್ತ್ರ ಅವರು ಮಾಡಿ ಕಳಿಸ್ತಾರೆ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿರೋರಿಗೂ ಆಲ್ಮೋಸ್ಟ್. ಅಂದರೆ ನೀವು ಹೇಳ್ಬೋದು ಮ್ಯಾಮ್ ಸ್ಟಾಲ್ ಹಾಕಕ್ಕೆ ಹೇಳಿ ಅಂತ. ಅವ್ರದ್ದು ಹೇಗಿದೆ ಅಂದರೆ, ಅವರೊಬ್ಬರೇ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಹೊಲದಲ್ಲಿ ಬಿಡಿಸ್ಕೊಂಡು ಬಂದಂಥ ಹತ್ತಿನ ಇಟ್ಕೊಂಡು ಗೆಜ್ಜೆ ವಸ್ತ್ರ, ಕಡಲೆ ಬತ್ತಿ, ದೀಪದ ಬತ್ತಿಗಳನ್ನೆಲ್ಲ ಅವರೇ ಕುತ್ಕೊಂಡು ಮಾಡ್ತಾರೆ ಮಡಿಯಲ್ಲಿ. ಸೊ ಹಾಲನ್ನು ಬಳಸಿ ಮಾಡ್ತಾರೆ. ಹೀಗಿರುವಾಗ ನಾ ಹೇಳ್ತೀನಿ, ಇನ್ನೊಂದಿಬ್ಬರು ಹೆಲ್ಪ್ ತೊಗೊಳ್ಳಿ ಭಾಗ್ಯ ಅಂದರೆ, ಮೇಡಮ್ ಇಲ್ಲ, ಕ್ಲೀನಾಗಿ ಮಾಡಲಿಲ್ಲ ಅಂದರೆ, ಮಡಿಯಿಂದ ಮಾಡಲಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ, ಹಾಗಾಗಿ ನಾನು ಯಾರ್ದು ಹೆಲ್ಪ್ ತಗೊಳ್ಳಲ್ಲ ಮೇಡಮ್, ನಾನೇ ಮಾಡ್ತೀನಿ ಅಂತ ಯಾವಾಗಲೂ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಸ್ಟಾಲ್ ಹಾಕಿ ಮಾರುವಷ್ಟು ಅವ್ರಿಗೆ ಸ್ಟಾಕ್ ಇರಲ್ಲ. ಅವ್ರು ಯಾವಾಗಲೂ ಅಷ್ಟೇ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ನೀಟಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಅಂದ್ಕೊಂಡು ಎಲ್ರಿಗೂ ತಲುಪಿಸ್ತಾ ಇದ್ದಾರೆ. ಕೆಲವು ಜನಗಳಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗ್ತಾ ಇಲ್ಲ ಅಷ್ಟೇ. ಓಕೆ, ಈಗ ನಮ್ಮ ಭಾಗ್ಯಾಳ ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ, ದೀಪದ ಬತ್ತಿಗಳಾದರೆ ನಮ್ಮ ತಾರಾನ ಗಂಧದ ಕಡ್ಡಿಗಳು, ಧೂಪಗಳು, ಸಾಂಬ್ರಾಣಿ, ಹೀಗೆ ಪಂಚಗವ್ಯ ದೀಪ. ಒಂಥರ life ಹೇಗಾಗಿದೆ ನೋಡಿ. ನಾವು ಇದೇ ಒಂದು 4-5 ವರ್ಷದ ಹಿಂದೆ ತಿರುಗಿ ನೋಡಿದ್ರೆ organic ಬಗ್ಗೆ ಹೆಚ್ಚು ಅರಿವಿರಲಿಲ್ಲ ನಮಗೆ. ಏನು ಮಾಡ್ತಾಯಿದ್ದೀವಿ, ಏನು ಬಳಸ್ತಾ ಇದ್ದೀವಿ, ಒಳ್ಳೆಯದನ್ನು ಬಳಸಬೇಕು ಅನ್ನೋ ಅರಿವಿತ್ತು, ಆದರೆ ಎಲ್ಲಿ ಸಿಗುತ್ತೆ ಒಳ್ಳೆಯದು, ಯಾವುದು ಒಳ್ಳೆಯದು ಅನ್ನೋದು ಗೊತ್ತಿರಲಿಲ್ಲ. ಆದರೆ ಈಗ ಹಾಗಲ್ಲ, ನಮಗೆ ತಪ್ಪು ಸರಿ ಗೊತ್ತು, ಎಲ್ಲಿ ತೊಗೋಬೇಕು, ಎಲ್ಲಿ ಹುಡುಕಿದ್ರೆ ನಮಗೆ ಒಳ್ಳೇದು ಸಿಕ್ಕುತ್ತೆ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಹುಡುಕಿ ಸಂಶೋಧನೆ ಮಾಡಿ ಅದನ್ನು ಆ ನಂತರ ಪರಿಶೀಲನೆ ಆದಮೇಲೆ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ತುಂಬ ಜನ ನಿಮ್ಮಿಂದ ನಮ್ಮ life ಎಷ್ಟೋ ಚೇಂಜಸ್ ಆಗಿದೆ ಅಂತ ಹೇಳುವಾಗ ಒಂಥರ ಮನಸ್ಸು ತುಂಬಿ ಬರುತ್ತೆ. ಹೋಗಲಿ, ಅಟ್ಲೀಸ್ಟ್ ಒಂದಿಷ್ಟಾದರೂ ಉಪಕಾರ ಆಯ್ತಲ್ಲ, ಈಗ ನಾವಷ್ಟೇ ಒಳ್ಳೆಯದನ್ನು ಬಳಸಬೇಕು ತಿನ್ನಬೇಕು ಅನ್ನೋದಕ್ಕಿಂತ ಒಂದು ನಾಲ್ಕು ಜನ ಇದನ್ನು ಬಳಸ್ತಾ ಇದ್ದಾರಲ್ವ ಅನ್ನೋ ಒಂದು ಸಂತೃಪ್ತಿ ನನಗಂತೂ ಇದೆ. ನೀವೆಲ್ಲ ಪಂಚಮಿ ಹಬ್ಬನ ಹೇಗೆ ಆಚರಿಸಿದ್ರಿ? ತುಂಬ ಸಿಂಪಲ್ ಈ ಹಬ್ಬಗಳೆಲ್ಲ, ತುಂಬ ಟೆನ್ಷನ್ ಮಾಡ್ಕೊಳ್ಳೋಂಥ ಹಬ್ಬಗಳೇನಲ್ಲ, ನಮಗೆ ತುಂಬ ಸಿಂಪಲಾಗಿ ಮಾಡಿ ಮುಗಿಸ್ಬೋದು. ನವರಾತ್ರಿ ಕೂಡ ಅಷ್ಟೇ, ಆದರೆ ತುಂಬ ಜೋಡಿಸ್ಕೊಂಡು ತುಂಬ ಸಮಯ ಇನ್ವೆಸ್ಟ್ ಮಾಡೋದು ಅಂದರೆ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ್ ಚತುರ್ಥಿ, ದೀಪಾವಳಿ, ಈ ಹಬ್ಬಗಳು ತುಂಬ ಟೈಮ್ ತೊಗೊಳುತ್ತೆ. ತುಂಬ ಜೋಡಿಸ್ಕೊಂಡು ಎಲ್ಲ ಪ್ರಿಪ್ರೇಷನ್ ಆದಮೇಲೆ ನಾವು ಹಬ್ಬ ಆಚರಿಸ್ಬೇಕು. ಆ ಥರ ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿ ಹಬ್ಬಗಳು ಆಚರಿಸ್ತಿದ್ದೀವಿ ನಾವು. ಸೊ ನಾನು ಇವತ್ತು ಅದೇ ಹಬ್ಬ ಲೇಟಾಗಿ ನಾನು ವೀಡಿಯೋ ಹಾಕೋದು ಕಾರಣನೇ ನಿನ್ನೆ ಹಬ್ಬದಲ್ಲಿ ಬ್ಯುಸಿ ಇದ್ದಿದ್ದರಿಂದ ನನಗೂ ಸ್ವಲ್ಪ ಸಮಯ ಬೇಕಿತ್ತು ಎಲ್ಲದನ್ನು ಮುಗಿಸ್ಕೊಂಡು ನಾನು ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿಕ್ಕೆ. ಹಾಗೆ ಇತ್ತೀಚೆಗೆ ಮನೆ ಹತ್ರ ತುಂಬ ಕೆಲಸ, ಪ್ರತಿ ಕೆಲಸದಲ್ಲೂ ಮೇಡಮ್ ಬಂದು ನಿಂತ್ಕೊಳ್ಳಿ, ನಾವು ಇದನ್ನು ಹಾಕ್ತೀವಿ, ಇವಾಗ ಸಿಂಕ್ ಫಿಟ್ ಮಾಡ್ತೀವಿ ಅಥವಾ ಗ್ಯಾಸ್ ಸ್ಟೋವ್ ಹಾಬ್ನ ಫಿಟ್ ಮಾಡಬೇಕು, ಇನ್ನೇನೋ ಕೆಲಸ, ಈ ಕಟ್ಟೆ ಇಷ್ಟು ಸಾಕಾ, ಇಷ್ಟು ಟೈಲ್ಸ್ ಇಲ್ಲಿಲ್ಲ, ಈ ಥರ ಪ್ರತಿಯೊಂದಕ್ಕೂ ಇವಾಗ ನಮ್ಮನ್ನು ಅಪೇಕ್ಷೆ ಪಡ್ತಾರೆ ಅಥವಾ ನಾವು ಇರಬೇಕು ಅಂತ ಕೇಳ್ತಾರೆ. ಆಮೇಲೆ ಮಿಸ್ಟೇಕ್ ಆದರೆ ನಾವು ಬೇಜಾರು ಮಾಡ್ಕೊಳ್ತೀವಿ ಅನ್ನೋ ದೃಷ್ಟಿಯಿಂದ. ಹೀಗಿರುವಾಗ ಏನಾಗುತ್ತೆ, ನನಗೆ ಸಮಯನೇ ಸಿಗ್ತಾಯಿಲ್ಲ, ಏನು ಮಾಡಲಿಕ್ಕೂ ಸಮಯ ಸಿಗ್ತಾಯಿಲ್ಲ. ನಮ್ಮ ಇಂಟೀರಿಯರ್ ಡಿಸೈನರ್ ಬರ್ತಾರೆ ನಾಳೆ, ನಮ್ಮ ಮನೆಯದು ಇನ್ನೊಂದು ಸ್ವಲ್ಪ ವರ್ಕ್ ಆಗಬೇಕು, ನಿಮಗೂ ತೋರಿಸ್ತೀನಿ ಏನು ನಡೀತಾ ಇದೆ, ನೆಕ್ಸ್ಟ್ ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಡೆಫಿನೆಟ್ಲಿ ನಾನು ಶೂಟ್ ಮಾಡಿ ತೋರಿಸ್ತೀನಿ. Because ನಿಮ್ಮೆಲ್ರಿಗೂ ಕ್ಯೂರಿಯಾಸಿಟಿ ಇದೆ, ನನಗೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಸಂತೋಷ ಇದೆ, ಹಂಚ್ಕೋಬೇಕು ನಮ್ಮ ಮನೇಲಿ ಏನಾಗ್ತಾ ಇದೆ, ಏನು ನಡೀತಾ ಇದೆ ಹೊಸ ಮನೆ ಕೆಲಸ ಅಂಥೇಳಿ ಸ್ಟೆಪ್ ವೈಸ್ ನಾನು ತೋರಿಸ್ತಾನೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಚೆನ್ನಾಗಾಗ್ತಾ ಇದೆ. ಪ್ರತಿನಿತ್ಯ ಪೂಜೆ ಮಾಡುವಾಗ ಒಂದು ಲೋಟ ನೀರನ್ನು ಇಡೋದನ್ನು ಮರಿಬೇಡಿ. ಲೋಟದಲ್ಲಿ ಇಡ್ತಿರೋ, ಬಿಂದಿಗೆಯಲ್ಲಿ ಅಂದರೆ ಚಂಬಲ್ಲಿ ಇಡ್ತಿರೋ ಅಥವಾ ನಿಮ್ಮ ಒಂದು ಇಷ್ಟ. ಬಟ್ ನಾವು ಹೇಗೆ ಊಟ ಮಾಡಿ ನೀರು ಕುಡಿತೀವೋ ದೇವ್ರಿಗೂ ಕೂಡ ಪ್ರಸಾದ ಇಟ್ಟಾಗ, ಅಂದರೆ ನೈವೇದ್ಯಕ್ಕೆ ನಾವೇನಾದರೂ ದೇವರಿಗೆ ಅಂತ ನೈವೇದ್ಯ ಮಾಡಿದಾಗ ನೀರನ್ನು ಇಡೋದನ್ನು ಮರಿಬಾರ್ದಂತೆ. ಹಾಗೆ ಮನೆ ವಿಚಾರ ಹೇಳ್ತಾ ಇದ್ದೆ ನಾನು. ಹೆಂಚೊಂದು ಹಾಕಿದ್ರೆ ನಮಗೆ ಮನೆಗೆ ಒಂದು ಲುಕ್ ಅಂತ ಅಂದರೆ ಔಟ್ಲುಕ್ ಬರುತ್ತೆ. ಅದೆಲ್ಲ ಕೆಲಸ ಬಾಕಿ ಇದೆ. ಎಷ್ಟೇ ಕೆಲಸ ಮಾಡಿಸ್ತಾ ಇದ್ದೀವಿ ಅಂದರೂ ಇಂಟೀರಿಯರ್ ವರ್ಕ್ ಡ್ರ್ಯಾಗ್ ಆಗ್ತಾಯಿದೆ. ತುಂಬ ಕೆಲಸ ವುಡ್ ವರ್ಕೇ ಇರೋದ್ರಿಂದ ಈಗ ನನ್ನ ಆಫೀಸ್ ಇಂಟೀರಿಯರ್ ಆಗಬೇಕು, ಕಿಚನ್ದಾಗಬೇಕು, ಬೆಡ್ರೂಮ್ಗಳದ್ದಾಗಬೇಕು, ಎಲ್ಲದೂ ಹಾಫ್ ಒಂದು ಸ್ಕೆಲಿಟನ್ ಆಗಿದೆ. ಅದೆಲ್ಲದಕ್ಕೂ ಲ್ಯಾಮಿನೇಟ್ ಹಾಕಬೇಕು, ಹಾಕಿ ಒಂದು ಫೈನಲ್ ಟಚ್ ಅಂತ ಕೊಡಬೇಕು. ಹಾಗಾಗಿ ಎಲ್ಲೆಲ್ಲಿ ಗ್ಲಾಸ್ ಬರುತ್ತೋ ಅಲ್ಲೆಲ್ಲ ಗ್ಲಾಸ್ ಹಾಕಬೇಕು. ಸ್ವಲ್ಪ ಡಿಫ್ರೆಂಟಾಗಿ.
ಕೇನ್ ಬೇಕು ಅಂಥೇಳಿ ಕೇನ್ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಅದು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹೀಗೆ ವರ್ಕ್ ಅಂತೂ ಡ್ರ್ಯಾಗ್ ಆಗ್ತಾಯಿದೆ. ಕಾರ್ತಿಕ್ ಮಾಸದಲ್ಲಿ ನಾವು ಅಷ್ಟರಲ್ಲಿ ಮುಗಿದ್ರೆ ಮನೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಅಂದರೆ ಅವಸರ ಮಾಡ್ತಾಯಿಲ್ಲ, ಕೆಲಸಗಳು ಕಂಪ್ಲೀಟ್ ಆಗಬೇಕು. ನಮಗೆ ಸಮಯ ಇಲ್ಲ, ಅಲ್ಲಿಗೂ ಇಲ್ಲಿಗೂ ಓಡಾಡ್ಲಿಕ್ಕೆ ಸಮಯ ಇಲ್ಲ. ಹಾಗಾಗಿ ನಮಗೆ ಒಂಥರ ಬೈಂಡ್ ಆದಂಗೆ ಆಗ್ಬಿಟ್ಟಿದ್ದೀವಿ ನಾವು ಒಂದೇ ಕಡೆಗೆ. ತುಂಬ ನಮಗೆ travel ಮಾಡೋದಿರುತ್ತೆ. ತುಂಬ ಜನರಿಗೆ, ಎಷ್ಟೋ ಜನ ನನಗೆ ಕೇಳಿದ್ದಾರೆ ಬನ್ನಿ ಮ್ಯಾಮ್ ಊರಿಗೆ ಅಂತ. ನಮ್ಮ ಸುಹಾಸಿನಿ ಅಂತೂ ಮೇಲೆ ಮೇಲೆ ಕಾಲ್ ಮಾಡ್ತಾರೆ, ಮ್ಯಾಮ್ ನಮ್ಮ ಊರಿಗೆ ಬನ್ನಿ ಅಂತ. ಸೊ ಆದರೆ ಆಗ್ತಾಯಿಲ್ಲ ನಮಗೆ ಹೋಗಲಿಕ್ಕೆ. ಸೊ ಎಲ್ಲರೂ ಅವರು ಅರ್ಥ ಮಾಡ್ಕೊಳ್ತಾರೆ, ನಾವು ಕೂಡ ಸ್ವಲ್ಪ ಸಮಯ ತಗೊಂಡು ಎಲ್ಲ ಕಡೆಗೂ ಹೋಗಬೇಕು ಅನ್ನೋದು ನನ್ನ ಆಸೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಮುಂಬರೋ ದಿನಗಳಲ್ಲಿ ನೀವು ಇರ್ತೀರಾ, ನಿಮ್ಮ ಜೊತೆ ನಾನು ಹಂಚ್ಕೋತೀನಲ್ಲ, ಗೊತ್ತಾಗುತ್ತೆ. ಹಾಗೆ ತುಂಬ ಜನ ನಮ್ಮ ಅಜ್ಜಿ ಮನೇಲಿ, ಅಂದರೆ ನಮ್ಮ ಅಪ್ಪನ ಮನೆಯಲ್ಲಿ ಎಲ್ಲ ನಾಗರಪಂಚಮಿ ಮಾಡಲ್ಲ, ಗಣಪತಿ ಹಬ್ಬದ ದಿನ ಹಾಲು ಹಾಕ್ತಾರೆ. ಬಟ್ ನಾವು ಹರಿಹರಕ್ಕೆ ಅಂದರೆ amma ಅಪ್ಪ ಎಲ್ಲ ಜೀವನ ಶುರು ಮಾಡಿದ ಮೇಲೆ ಹರಿಹರದಲ್ಲಿ ನಾವು ಒಂಥರ ಹರಿಹರದವರೇ ಅನ್ನೋ ಥರ ಅಲ್ಲಿಯ ರೀತಿಯಲ್ಲೇ ಹಬ್ಬಗಳನ್ನ ಮಾಡ್ಕೊಂಡು ಬಂದುಬಿಟ್ವಿ. ಎಲ್ಲ ಹಬ್ಬಗಳನ್ನು ಅಷ್ಟೇ, ನಾಗರಪಂಚಮಿ ದಿನವೇ ಹಾಲು ಹಾಕೋದು, ಉಂಡೆಗಳನ್ನು ಮಾಡೋದು ಎಲ್ಲ. ಏಕಾದಶಿ ತುಂಬ ಜೋರು ಅಪ್ಪನ ಮನೆ ಕಡೆ, ಅಜ್ಜಿ ಮನೆ ಕಡೆ. ಅಂದರೆ ಅಮ್ಮ ಇಲ್ಲಿ ಹರಿಹರದಲ್ಲೆಲ್ಲ ಏಕಾದಶಿ ಸ್ವಲ್ಪ ಇದು. ಹೀಗೆ ಕೆಲವೊಂದು ಆಚರಣೆಗಳು ಏನಂದರೆ, ನಾವು ನಮ್ಮ ಮೂಲ ಹುಡುಕ್ತಾ ಹೋದರೆ ಏನು, ಹೆಂಗೆ, ಯಾಕೆ ಹಿಂಗೆ ಮಾಡ್ತಿದ್ವಿ ಏನೂ ಅರ್ಥ ಆಗಲ್ಲ. ಎಲ್ಲರೂ ಒಂದೇ ಅನ್ನೋದು ಲಾಸ್ಟಿಗೆ ಒಂದು ಸರ್ಕಲ್. ಈ ಸರ್ಕಲಲ್ಲಿ ಎಲ್ಲರೂ ನಾವು ಒಬ್ರಿಗೊಬ್ರು ಎಲ್ಲರೂ ಕನೆಕ್ಟೆಡ್ ಇರ್ತೀವಿ ಅಂತ ಅನ್ಸುತ್ತೆ ನನಗೆ. ಎಷ್ಟೋ ಕಡೆ ಹಾಗೆ ಆಗಿರುತ್ತೆ. ಎಷ್ಟು ಎಲ್ಲೋ ಪರಿಚಯ ಅಂತ ನಾವು ಮಾತಾಡ್ಸೋಕೆ ಶುರು ಮಾಡಿದ ತಕ್ಷಣ, ಓ ನಾವು ನಿಮ್ಗೆ ಸಂಬಂಧ, ಅಲ್ಲಿಂದ ಸಂಬಂಧ, ಇಲ್ಲಿಂದ ಸಂಬಂಧ ಹಾಗೆ ಅಂದ್ಕೊಂಡ್ರೆ ಎಲ್ಲರೂ ಒಬ್ಬರಲ್ಲ ಒಬ್ಬರು ಕನೆಕ್ಟೆಡ್ ಆಗಿರ್ತೀವಿ. ಇಂಟರ್ ಕಾಸ್ಟ್ ಮ್ಯಾರೇಜಸ್ ಆಗಿರುತ್ತೆ ಫ್ಯಾಮಿಲಿಯಲ್ಲಲ್ವಾ. ಎಷ್ಟೋ ಸಲ ಆ ಥರ ಆದಾಗ ಏನಾಗುತ್ತೆ, ನನ್ನ ಕಸಿನ್ ದೊಡ್ಡ ಅಕ್ಕ ಒಬ್ಬಳು ಬ್ರಾಹ್ಮಣ್ ಮದುವೆ ಆಗಿದ್ದಾರೆ. ಸೊ ಹಾಗಾಗಿ ಈಗ ಅವ್ರ ಕಡೆಯವರೆಲ್ಲ ನಮ್ಗೆ ರಿಲೇಟಿವ್ ಆದ್ರಲ್ಲ. ಈ ಥರ ಯೋಚನೆ ಮಾಡಿದಾಗ ಎಷ್ಟೋ ಇಂಟರ್ ಕಾಸ್ಟ್ ಮ್ಯಾರೇಜಸ್ ಇರುತ್ತೆ ಫ್ಯಾಮಿಲಿಗಳಲ್ಲಿ. ಹಾಗೆಲ್ಲ ನೋಡಿಕೊಂಡ್ರೆ ಎಲ್ಲರೂ ಎಲ್ಲರಿಗೂ ಸಂಬಂಧ ಆಗಿಬಿಡುತ್ತೆ. ನಮ್ಮ ಮನೇಲಂತೂ ಲಿಂಗಾಯತ್ಸ್ ಅಂದರೆ ಎಲ್ಲ ಲಿಂಗಾಯತ್ಸು ಒಂದೇ ಅನ್ನೋ ರೀತಿಯಲ್ಲೇ ಅಮ್ಮನ ಮನೇಲಿ ನಾವೆಲ್ಲ ಟ್ರೀಟ್ ಮಾಡೋದು. ಯಾವ ಲಿಂಗಾಯತ್ಸ್ಗೂ ಭೇದ ಭಾವ ಅಂತೇನಿಲ್ಲ. ಯಾರ ಮನೆಯಲ್ಲಿ ಲಿಂಗಾಯತ್ಸ್ ಮನೇಲಾದರೂ ಹೆಣ್ಣು ತರೋದು ಕೊಡೋದು ಈ ಥರನೇ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಈಗ ಲಿಂಗಾಯತ್ ಕಮ್ಯುನಿಟಿಯಲ್ಲಿ ಅಂತೂ ಎಲ್ಲರೂ ರಿಲೇಟಿವೇ ಅನ್ನೋ ಥರ ಆಗೋಗಿದೆ, ಇಲ್ಲ ಅಂತಲ್ಲ. ಆದರೆ ಇನ್ನು ಬೇರೆ ಒಂದು ಇದರಲ್ಲೂ ಕೂಡ ನಾವು ಸಂಬಂಧ ಆಗ್ಬಿಡ್ತೀವಿ ಈ ಥರ. ಅಂದರೆ ನಾನು ಹೇಳ್ತಾ ಇರೋದು ಕನೆಕ್ಟೆಡು. ಈಗಿನ ಕಾಲದಲ್ಲಂತೂ ಬಿಡಿ, ಮಕ್ಕಳು ಯೋಚನೆ ಮಾಡಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ ಎಲ್ಲದು. ಸೊ ಎಲ್ಲರೂ ಎಲ್ಲರಿಗೂ ಸಂಬಂಧನೇ. ಓಕೆ, ಬಿಡೋಣ, ಇಲ್ಲಿ ನಾನು ಜಾತಿ ವಿಷಯ ಹೇಳ್ತಾ ಇಲ್ಲ, ಹಬ್ಬಗಳ ಆಚರಣೆಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಪೂಜೆ ಆಯಿತು, ಬನ್ನಿ ನೀವು ಆರತಿಯಲ್ಲಿ ಜಾಯ್ನ್ ಆಗಿ.
ನೋಡ್ಬೋದು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ನಿಮಗೆ ಒಂದು ವ್ಯೂ ನಾನು ತೋರಿಸ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರ, ಹಾಗೆ ನೀವು ನಾಗಪ್ಪನ ಮೇಲೆ ಹಚ್ಚಿದ್ದೀನಿ ನೋಡಿ, ಒಂದು ತೆಳ್ಳು ಕಡ್ಡಿ ಥರ, ಅದು ಬೆಳ್ಳಿ ಬಂಗಾರದ ನಾಗಪ್ಪ ಅಂತ ಹೇಳ್ತೀವಿ. ಅದನ್ನು ಇಟ್ಟೆ ಅದೇ ಶ್ರೇಷ್ಠ ಅಂತ. ಈಗ ಹಾಲೆರೆದ ಮೇಲೆ ಸೋಮವಾರ ಹಾಲೆರೆದು ಮಂಗಳವಾರ ದಿನ ಮರಿನಾಗಪ್ಪ ಅಂತ ಮಾಡ್ತೀವಿ. ಮರಿನಾಗಪ್ಪ ಅಂತ ಮಾಡಿ ಅವತ್ತು ಕೂಡ ಹಾಲೆರೆದು ದೇವರಿಗೆ ಹೋಳಿಗೆ ನೈವೇದ್ಯ ಅಥವಾ ಸಿಹಿ ಒಂದು ಅಡುಗೆನ ಮಾಡಿ ನೈವೇದ್ಯ ಮಾಡಿ ದೇವರಿಗೆ. ನೆಕ್ಸ್ಟ್ ಡೇ ಅಂದರೆ ಇವತ್ತು ಅದನ್ನೆಲ್ಲ ತೆಗೆದು ಒಂದು ಪೂಜೆ ಆದಮೇಲೆ ಅದೆಲ್ಲ ತೆಗೆದು ನಮ್ಮ ತೋಟದ ಗಿಡಗಳು ಅಲ್ಲಿ ಹಾಕಬೇಕು ಅಂತ ಒಂದು ದೊಡ್ಡವ್ರು ಹೇಳ್ಕೊಟ್ರೋದು. ನಮ್ಮ ಅತ್ತೆ ಎಲ್ಲ ಹೆಂಗೆ ಹೇಳ್ಕೊಟ್ಟಿದ್ರು ಅದೇ ರೀತಿ ನಾನು ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ಸೊ ನಮ್ಮ ಮನೇಲಿ ಹಬ್ಬ ಆಯಿತು, ಹೋಪ್ಫುಲಿ ನಿಮ್ಮ ಮನೇಲೂ ಹಬ್ಬ ಆಗಿರುತ್ತೆ. ನಾಗಪ್ಪನ ಉಡಿನ ನಾಗಪ್ಪನ ಮುಂದೆ ಇಟ್ಟೆ. ನನ್ನ ಪೂಜೆಗಳೆಲ್ಲ ತುಂಬ ಸಿಂಪಲಾಗೇ ಮಾಡಿರ್ತೀನಿ. ಏನಂದರೆ ಅತಿಯಾಗಿ ತುಂಬ ಈ ಹಬ್ಬಗಳಿಗೆಲ್ಲ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾನು ಒಬ್ಬಳೇ ಆಗಿಬಿಡ್ತೀನಿ, ಎಲ್ಲದೂ ಜೋಡಿಸ್ಕೊಳ್ಳೋದು ಮಾಡೋದು. ಆಮೇಲೆ ಇತ್ತೀಚೆಗಂತೂ ಈ ಎಲ್ಲ ಕೆಲಸಗಳ ನಡುವೆ ನಿದ್ರೆ ಅನ್ನೋದೇ ಒಂದು <laughs> ಏನಂದರೆ ಅಫೋರ್ಡೆಬಲ್ ಅಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ನನಗೆ. ನಂಗೆ ಅದು ಅಫೋರ್ಡ್ ಮಾಡೋಕೆ ಆಗ್ತಿಲ್ವೇನೋ, ನನ್ನ ಕೈಗೆ ಸಿಗೋದೇ ಇಲ್ವೇನೋ ಅದು ಅನ್ನೋವಷ್ಟು ನನಗೆ ರೆಸ್ಟ್ಲೆಸ್, ಅಷ್ಟು ಕೆಲಸ, ಅಷ್ಟು ಓಡಾಟ. ಒಂದು ಚಿಕ್ಕ ವಸ್ತು ಬೇಕು, ಕೆಲಸದ ಹುಡುಗರೆಲ್ಲ ಫೋನ್ ಮಾಡಿಬಿಟ್ಟು, ಸರ್ ನಮಗೆ ಇದು ಬೇಕು ನಾಳೆ ವರ್ಕಿಗೆ, ಇದು ಕಡಿಮೆ ಬಿದ್ದಿದೆ ಅಥವಾ ಇದು ತನ್ನಿ, ಈ ಥರ ಅವ್ರು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಇಮಿಡಿಯೇಟ್ಲಿ ಮತ್ತೆ ಹೊರಡಬೇಕು ದಾವಣಗೆರೆಗೆ. ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಮತ್ತೆ ನನ್ನ ಯಾವುದಾದ್ರೂ ತಂದರೆ ಇದು ಚೆನ್ನಾಗಿಲ್ಲ ಅಂತ ಹೇಳ್ತೀಯ, ನೀನೇ ಬಂದುಬಿಡು, ನೀನೇ ಬಂದು ಸೆಲೆಕ್ಟ್ ಮಾಡು, ನೀನೇ ಬಂದು ತಗೋ ಅಂತ. ಅಲ್ಲಿಗೆ ಹೋಗಬೇಕಾ, ಬೆಳಗ್ಗೆ ವಾಯ್ಸ್ ಓವರ್ ಮಾಡಿ ನಿಮಗೆಲ್ರಿಗೂ ವೀಡಿಯೋ ಹಾಕಿಬಿಟ್ಟು ನಾನು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ಬರೋದೇ ಸಂಜೆ. ಸಂಜೆ ಬಂದಮೇಲೆ ಮನೇಲಿ ಏನು ಬಿಟ್ಟೋಗಿರ್ತೀನಿ ಕೆಲಸಗಳು ಮುಗಿಸ್ಕೊಂಡು ಯಾವಾಗ ವೀಡಿಯೋ ಶೂಟ್ ಮಾಡಲಿ. ಇತ್ತೀಚೆಗಂತೂ ಪೆಂಡಿಂಗ್ ವೀಡಿಯೋಸೇ ಇಟ್ಕೊಂಡಿಲ್ಲ. ಇವತ್ತು ಮಾಡ್ಕಿದ್ನ ನಾಳೆ ಹಾಕಿದ್ನ ಅನ್ನೋ ರೀತಿಯಲ್ಲೇ ಆಗ್ತಾಯಿದೆ. ಇರಲಿ, ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ ಅಂತ ನಾನು ಯಾವತ್ತಿಗೂ ಯಾವ ಕೆಲಸನೂ ಗಿವ್ ಅಪ್ ಮಾಡ್ದೋಳಲ್ವೇ ಅಲ್ಲ, ಮಾಡ್ತೀನಿ, ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀನಿ. ಆದರೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಇನ್ನು ಮುಂದಕ್ಕೂ ಸ್ವಲ್ಪ ವೀಡಿಯೋ ತಡ ಆದರೂ ಕೂಡ ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಹೇಳಿದ್ನಲ್ಲ, ಈ ಒಂದು ಮನೆಯ ಕೆಲಸ ಜಾಸ್ತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಎಲ್ರಿಗೂ ಮಂಗಳಾರತಿ ಕೊಡ್ತಾಯಿದ್ದೀನಿ. ಮನೆಯವ್ರಿಗೆ, ವಿಜಿ ಇದ್ದ, ನಮ್ಮ ಸೀಸು, ಜಾಕಿ ಎಲ್ರಿಗೂ ಒಂಚೂರು ಆರತಿನ ತೋರಿಸ್ಬಿಟ್ಟು ಪೂಜೆ ಅಂತೂ ಮುಗೀತು. ಪೂಜೆ ಮುಗಿದ್ಮೇಲೆ ನಾವು <laughs> ಬಾಯಿಗೇನಾದರೂ ಹಾಕ್ಕೊಳ್ಳೋದು ಇವತ್ತು. ಇವತ್ತು ಅಂತಲ್ಲ, ಹಬ್ಬಗಳು ಪೂಜೆಗಳಿದ್ದಾಗ ಹಾಗೆ ಅಲ್ವಾ, ಎಲ್ಲರೂ ಮನೇಲೂ ಹಾಗೇನೆ. ಸೊ ಇವತ್ತು ಹಾಗೆ ಆಯಿತು. ಪೂಜೆ ಮುಗಿಸಿ ಚಿಗಳಿ ತಂಬಿಟ್ಟು ತಿಂದು ಆನಂತರ ಮಂಡಕ್ಕಿ ಮಾಡಿಟ್ಟಿದ್ದೆ ತಿಂಡಿ. ಮಂಡಕ್ಕಿನ ಅಂದರೆ ಉಸ್ಲಿ ಅಂತ ಹೇಳ್ತೀವಲ್ಲ, ಅದನ್ನು ತಿಂದ್ವಿ ಎಲ್ಲರೂ ತಿಂದು. ಸೊ ಮಧ್ಯಾಹ್ನಕ್ಕೆ ಹುರುಳಿಕಾಳು ಬೇಯಿಸಿದ್ದೆ. ಆ ಹುರುಳಿಕಾಳು ಬೇಯಿಸಿದ್ದು ಹೇಗಾಗಿತ್ತು ಅಂತ ಕೂಡ ನಿಮಗೆ ತೋರಿಸ್ತೀನಿ ನಾನು. ಈಗ ನಾನು ಹಾಲು ಹಾಕಾಯಿತು, ಈಗ ಮನೆಯವ್ರು ಕೂಡ ಹಾಲು ಹಾಕ್ತಾರೆ. ಹಾಲು, ತುಪ್ಪ, ಹಾಗೆ ಕಡಲೆಕಾಳು, ಹುರುಳಿಕಾಳು, ನಾನು ಹೇಳ್ದಾಗೆ ಜೋಳದರಳು, ಕಳಸ ಬೆಳಗಿ, ಆರತಿ ಬೆಳಗಿ, ಆನಂತರ ಅಕ್ಷತೆನ ಹಾಕೋದು.
ಏನಂದರೆ ಮನೆಯಲ್ಲಿ ಎಲ್ಲರೂ ಮಗನೂ ಇರಬೇಕು, ಯಾವಾಗಲೂ ಅನ್ಸೋದು ಹಾಗೆ. ಕೆಲವು ಇಂಪಾರ್ಟೆಂಟ್ ಹಬ್ಬಗಳಲ್ಲಿ ಅವ್ನು ಇರಲ್ವಲ್ಲ, ಅವಾಗೆಲ್ಲ ತುಂಬ ಬೇಜಾರಾಗುತ್ತೆ, ಅರೆ ಇರಬೇಕಿತ್ತು ಅಂತಲೇ ನನ್ನ ಮನಸ್ಸಿಗೆ ಯಾವಾಗಲೂ ಅನಿಸುತ್ತೆ. ಈ ವರ್ಷ ಅಂತೂ ಎಕ್ಸ್ಪೆಕ್ಟ್ ಮಾಡೋ ಹಂಗೆ ಇಲ್ಲ ಅವನಿಗೆ, ಅಷ್ಟು ಟೈಟ್ ಇದೆ ಡ್ಯೂಟಿಗಳು. ಯಾವ ಟೈಮಲ್ಲಿ ಕಾಲ್ ಮಾಡ್ತಾರೆ, ಯಾವ ಟೈಮಲ್ಲಿ ಹೋಗಬೇಕು, ರೆಸ್ಟಿಗೆ ಅಂತ ಬಿಟ್ಟಿರ್ತಾರಂತೆ, ಮತ್ತೆ ಇಮಿಡಿಯೇಟ್ಲಿ ಕಾಲ್ ಮಾಡ್ತಾರೆ, ಬಂದು ವೈಟಲ್ಸ್ ತೊಗೊಳ್ರಿ, ಅದು ತೊಗೊಳ್ಳಿ, ಇದು ಮಾಡಿ ಅಂತ ಓಡ್ತಾ ಇರ್ತಾನೆ. ಸೊ ನನ್ನ ಎಕ್ಸ್ಪೆಕ್ಟ್ ಮಾಡೋಂಗೇ ಇಲ್ಲ. ಮಧ್ಯದಲ್ಲಿ ಒಂದೇನೋ ಬ್ರೇಕು ಅಂದರೆ ರಾತ್ರಿ ಯಾವಾಗೋ ಬಂದು ಒಂದಿನ ಊಟ ಮಾಡ್ಕೊಂಡು ಹೋಗೋದು, ಇಷ್ಟೇ ಆಗಿಬಿಟ್ಟಿದೆ ಒಂದು. ಬಹುಶಃ ನಮ್ಮ ಮನೆಯವ್ರಿಗೂ ನಾವೇನು ಭೀಮ್ನ ಅಮಾವಾಸ್ಯೆ ಅಂತ ತುಂಬ ವಿಶೇಷವಾಗಿ ಏನೂ ಮಾಡಲ್ಲ. ಹಾಗಾಗಿ ಅಕ್ಷತೆ ಕೊಟ್ಟು ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡೆ. ಹಾಗೆ ಉಡಿ ಇಸ್ಕೊಂಡೆ ಅವ್ರ ಕೈಯಲ್ಲಿ. ಇನ್ನು ಯಾರು ಇರ್ತಾರೆ ಮನೇಲಿ, ಹೆಣ್ಮಕ್ಳಲ್ವ. ನಾನು ಅವರಿಗೆ ಕೊಟ್ಟೆ, ಅವ್ರು ನನಗೆ ಕೊಟ್ಟರು ಉಡಿನ. ಹೀಗೆ ಉಡಿ ಇಸ್ಕೊಂಡು ದೇವರಿಗೆ ಒಂದು ಕಳಸದ ಆರತಿ ಬೆಳಗಿದ್ರೆ ನಮ್ಮ ಹಬ್ಬ ಮುಗಿಯಿತು. ಹುರುಳಿಕಾಳಿಂದು ಹೇಳ್ತೀನಿ, ಮಿಸ್ ಮಾಡದೆ ನೀವೆಲ್ಲರೂ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಟೇಸ್ಟ್ ಅಂದರೆ ಅಷ್ಟು ಅಲ್ಟಿಮೇಟ್ ಆಗಿರುತ್ತೆ. ಹುರುಳಿಕಾಳನ್ನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಒಂದು 4-5 ಏನು ಇನ್ನೂ ಜಾಸ್ತಿ ವಿಷಲ್ ಹೊಡೆಸಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಈ ಥರ ಸಾಫ್ಟಾಗಿ ಬೆಂದಿರಬೇಕು. ಇದಕ್ಕೆ ಗಸಗಸೆ, ಒಣ ಕೊಬ್ಬರಿ, ಏಲಕ್ಕಿ ಪುಡಿ, ಶುಂಠಿ ಪುಡಿ ಹಾಕ್ಬಿಟ್ಟು ತುಂಬ ಸ್ಮೂತ್ ಪೇಸ್ಟ್ ಮಿಕ್ಸರ್ ಮಾಡ್ಕೊಳ್ಳಿ. ಅದನ್ನು ಒಂದು ಬ್ಯಾಟರ್ ರೀತಿಯಲ್ಲಿ, ಅಂದರೆ ಇನ್ನೂ ತೆಳುವಾಗಿ ಬೇಕಾದ್ರೂ ಮಾಡ್ಕೋಬೋದು. ಬೆಲ್ಲ ಹಾಕಿ, ಬೆಲ್ಲನ ಸ್ವಲ್ಪ ಕಾಯಿಸಿ ಸೋಸಿ ಅದರಲ್ಲಿ ಹಾಕಿ ಎಲ್ಲ ಸೇರಿ ಮಿಕ್ಸರ್ ಮಾಡ್ಕೊಂಡಾಗ ಈ ರೀತಿ ಕಾಯಿ ಹಾಲು ಅಂತ ಹೇಳ್ತೀವಿ. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿದ್ದಕ್ಕೆ. ಈ ಥರ ಕಾಯಿ ಹಾಲು, ಗಸಗಸೆ, ಕೊಬ್ಬರಿ, ಬೆಲ್ಲ ಮೂರನ್ನು, ಏಲಕ್ಕಿ, ಶುಂಠಿ ಮ್ಯಾಂಡೇಟ್ರಿ, ಅದನ್ನು ಹಾಕಿದ ನಂತರ ಮಿಕ್ಸರ್ ಮಾಡಿಕೊಂಡು ಈ ರೀತಿ ಅದನ್ನೆಲ್ಲದನ್ನು ಬೆರೆಸ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ರುಚಿ ಹಿಮ್ಮಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ, ನಾನು ಕೂಡ ಮನೇಲಿ ತುಪ್ಪನ ಹಾಕೇ ತಿನ್ನೋದು ಇದನ್ನು ಹುರುಳಿಕಾಳನ್ನ. ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ನಾವೀಗ ಇದನ್ನು. ಕಲಿಸುವಾಗ ಓಕೆ, ಈಗ ನಾನು ಕೈಯಲ್ಲಿ ಕಲಿಸ್ತಾ ಇರೋದ್ರಿಂದ ಯಾರು ಏನು ಅಂದ್ಕೊಳ್ತೀರೋ ಗೊತ್ತಿಲ್ಲ, ಮನೇಲಿ ಊಟ ಮಾಡೋದು ಹೀಗೇ. ಯಾವುದೇ ಕಾರಣಕ್ಕೂ ವರ್ಷದಲ್ಲಿ ಒಂದು ದಿನಕ್ಕೂ ನಾವು ಸ್ಪೂನ್ ತೊಗೊಂಡು ಮನೇಲಿ ಊಟ ಮಾಡಲ್ಲ, ಯಾರೂ ಊಟ ಮಾಡಬಾರ್ದು ಅಂತ ನಂದೇ ರೂಲ್ಸು, ಹೇಳೋದೆಲ್ಲರಿಗೂ ಕೈಯಲ್ಲಿ ಊಟ ಮಾಡಿ ಅಂತ. ನಮ್ಮನೇಲಿ ಯಾರೂ ಸ್ಪೂನ್ ತೊಗೊಂಡು ಊಟ ಮಾಡಲ್ಲ. ಕೆಲವೊಂದು ಸಲ ಹೋಟೆಲ್ಗೆ ಹೋದಾಗ ಸ್ಪೂನ್ ಯೂಸ್ ಮಾಡಲೇಬೇಕಾಗತ್ತೆ. ಏನಂದರೆ ಹೋಟೆಲ್ಗೆ ಹೋದಾಗ ಅನ್ನೋ ನೆನಪಾಯಿತು, ಹೇಳ್ತೀನಿ ಆಮೇಲೆ. ಇದು ನೋಡಿ, ಈ ಥರ ಸಾಫ್ಟಾಗಿ ನಾವು ಅದನ್ನು ಪೂರ್ತಿ ಕಲಿಸ್ಕೊಂಡಾಗ ಈ ಥರ ತುಂಬ ಟೇಸ್ಟಿ ಅಂದರೆ ನೀವು ಇನ್ನೊಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೊಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹುರುಳಿಕಾಳನ್ನ ಬೇಯಿಸಿ ವರ್ಷಕ್ಕೆ ಒಂದು ಸಲನಾದರೂ ಮಾಡಿ ತಿನ್ನಬೇಕು, ಕೊಡಬೇಕು ಮಕ್ಕಳಿಗೂ.
ಹಲೋ, pooje ಎಲ್ಲ ಆಯಿತು. ಜಸ್ಟ್ ಹಾಲಾಕಿ ಇವತ್ತು ದೇವರಿಗೆ ಉಂಡೆ ಅಂದರೆ ಎಳ್ಳುಂಡೆ, ಶೇಂಗಾ ಉಂಡೆ ಅದೇ ನೈವೇದ್ಯ ಮಾಡೋದು ಎಲ್ಲ ಮಾಡೇ ಆಯಿತು. ಇವತ್ತಿನ ಹಬ್ಬನೇ ಮುಗ್ದಂಗೆ ಲೆಕ್ಕ. ನಾಳೆಗೆ ದೇವರಿಗೆ ಹೋಳಿಗೆ, ಪಾಯಸ ಮಾಡೋರು ಪಾಯಸ ಈ ಥರ ಎಲ್ಲ ಮಾಡಿ ದೇವ್ರಿಗೆ ಸಿಹಿ ನೈವೇದ್ಯ ಮಾಡ್ತೀವಿ. ಹಾಗೆ ಮರಿನಾಗಪ್ಪ ಅಂತ ಹೇಳಿ ನಾಳೆ ದೇವ್ರಿಗೆ ಮತ್ತೊಮ್ಮೆ ಹಾಲ ಎರೆದು ದೇವರಿಗೆ ಸಿಹಿ ನೈವೇದ್ಯ ಮಾಡಿ ಹಬ್ಬನ ಮುಗಿಸುವಂಥದ್ದು. ಸೊ ಇವತ್ತಿನ pooje ಹಬ್ಬ ಇಷ್ಟೇ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.